ಎತ್ತೆತ್ತ ನೋಡಿದತ್ತತ್ತ ಬಸವನೆಂಬ ಬಳ್ಳಿ, ಎತ್ತಿ ನೋಡಿದರೆ ಲಿಂಗವೆಂಬ ಗೊಂಚಲು, ಒತ್ತಿ ನೋಡಿದರೆ ಭಕ್ತಿ ಎಂಬ ರಸವಯ್ಯ. ಆಯಾವ ಅಡವಿ ಸಿದ್ದೇಶ್ವರನ ಎನ್ನ ಹೃದಯ ಮಂದಿರದಲ್ಲಿ ಆಹ್ವಾನಿಸಿಕೊಂಡು ಶ್ರೀಮನ್ನಿರಂಜನ ಡಾಕ್ಟರ್ ಪ್ರಣವ ಸ್ವರೂಪಿಗಳಾಗಿರ್ತಕ್ಕಂಥ ಅಮರಸಿದ್ದೇಶ್ವರ ಮಹಾಸ್ವಾಮಿಗಳ ಪಾದಾರದಲ್ಲಿ ಪಡಮಟ್ಟು ಇವತ್ತಿನ ಅಡವಿ ಸಿದ್ದೇಶ್ವರರು ತಪೋವನ ಅಡವೇಶನ ಏಳುನೂರ ಎಪ್ಪತ್ತು ವರ್ಷ ಬಾಳಿ ಬದುಕಿ ಸಮಾಜಕ್ಕೆ ಅನಂತ ಆಶೀರ್ವಾದವನ್ನಿಟ್ಟು ಎಲ್ಲರ ಭಕ್ತರ ಹೃದಯದಲ್ಲಿ ಮನೆ ಮಾಡಿ ನಿಂತಂಥ ಅಡವಿ ಮಹಾಸ್ವಾಮಿಯವರ ಈ ದಿವ್ಯ ಆಲಯಕ್ಕೆ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿಗಳಾದಂಥ ಅಮರಸಿದ್ದೇಶ್ವರ ಮಹಾಸ್ವಾಮಿಗಳು ಸಿರವಾರ ಎಂಬ ಗ್ರಾಮದಲ್ಲಿ ತಮ್ಮ ಶಾಲೆಯನ್ನು ಪ್ರಾಥಮಿಕ ಹಾಗೂ ಉನ್ನತ ಶಾಲೆಯನ್ನು ಅಲ್ಲಿ ಮುಗಿಸಿಕೊಂಡು ಅವರು ತಮ್ಮ ಅಧ್ಯಯನ ಮಾಡ್ತಾ ಮಾಡ್ತಾ ಶಿವಯೋಗ ಮಂದಿರಕ್ಕೆ ಬರ್ತಾರೆ. ಶಿವಯೋಗ ಮಂದಿರದಲ್ಲಿರ್ತಕ್ಕಂತಹ ಸಂಸ್ಕೃತ ಉಪನಿಷತ್ತುಗಳು, ಆಚಾರ ವಿಚಾರ ಕಲಿಯುವಂಥ ಸ್ವಾಮಿಗಳನ್ನು ಅಲ್ಲಿ ಗುರುತಿಸಿಕೊಳ್ಳುವಂಥ ಒಂದು ಆಲಯದಲ್ಲಿ ಅದಕ್ಕೆ ಸದ್ಗುರುನಾಥನ ಕೃಪೆಯಿಂದ ಅಲ್ಲಿ ಅವರು ಉತ್ತೀರ್ಣರಾಗಿ ಮತ್ತೆ ಸುತ್ತೂರು ಮಠಕ್ಕೆ ಆಗಮಿಸ್ತಾರೆ. ಸುತ್ತೂರು ಮಠದಲ್ಲಿರ್ತಕ್ಕಂತಹ ಅಲ್ಲಿ ಅವರ ವಿಶ್ವವಿದ್ಯಾಲಯದಲ್ಲಿ ಸಂಸ್ಕೃತ ಎಂ ಎ ಪದವಿಯನ್ನು ಪಡೆದು ಅವರು ಸಮಾಜದ ಏಳಿಗೆಗಾಗಿ ಶರಣರ ಸಾಧು ಸಂತರ ಜೀವನದ ಬಗ್ಗೆ ಬಹಳಷ್ಟು ಅರಿವನ್ನು ಮೂಡಿಸಿಕೊಂಡು ಸದಾವ ಕಾಲದಲ್ಲಿ ಅದನ್ನೇ ಅಭ್ಯಾಸ ಮಾಡ್ತಾ ಮಾಡ್ತಾ ಅವರು ತಮ್ಮ ತಮ್ಮ ಶೈಲಿಯಲ್ಲೇ ಪುಸ್ ಪುಸ್ತಕ, ಕವನ, ಸಾಹಿತ್ಯ, ವಚನ ಸಣ್ಣಾಗಿರ್ತರಿಂದ ಅವರು ಅದು ಮಾಡ್ಕೊಂಡು ಬಂದಂಥ ಒಂದು ಕಲೆ ಅವರಲ್ಲಿ ಹುಟ್ಟುಗುಣ ಇತ್ತು. ಅದು ಮುಂದೆ ಬಂದು ಬೆಳೆದು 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 ಒಂದು ಹೆಮ್ಮರವಾಗಿತ್ತು. ಆವಾಗ ಅವರಿಗೆ ಡಾಕ್ಟ್ರೇಟ್ ಪದವಿ ಅದು ಸಂಸ್ಕೃತದಲ್ಲಿ ಮಾಡಬೇಕನ್ನುವಂಥ ಒಂದು ಛಲ ಅವರಲ್ಲಿ ಇತ್ತು. ಎಲ್ಲರೂ ಮಾಡ್ತಾರೆ, ಎಲ್ಲ ವಿಷಯದಲ್ಲಿ ಮಾಡ್ತಾರೆ, ಸಂಸ್ಕೃತದಲ್ಲಿ ಮಾಡುವವರು ಕಡಿಮೆ. ಈ ಸಣ್ಣ ವೇಷದಲ್ಲಿ ಸಣ್ಣ ಏಜ್ದಲ್ಲಿ ಕೂಡ ಅವರು ಈ ಸಂಸ್ಕೃತ ಅಧ್ಯಯನ ಮಾಡುವುದಂದ್ರೆ ಅವರಿಗೂ ಬಹಳ ಹೆಮ್ಮೆ ಇತ್ತು. ಆಮೇಲೆ ಅವರು ಉಪನಿಷತ್ತುಗಳು ಹಾಗೂ ಶರಣರ ಬಗ್ಗೆ ಬಹಳಷ್ಟು ಮಾಹಿತಿಯನ್ನು ಕೊಟ್ಟು ಅಲ್ಲಿ ಡಾಕ್ಟರೇಟ್ ಪದವಿಯನ್ನು ಆ ಶ್ರೀಗಳವರಿಗೆ ಅದು ಬರ್ತದೆ. ಯಾಕಂದರೆ ಇದು ಕುಂದರ ನಾಡು, ಸುಂದರ ನಾಡು, ಕಲೆಗಳ ಬೀಡು, ಸಾಹಿತ್ಯ, ಸಂಸ್ಕೃತಿ, ಆಚಾರ ವಿಚಾರವನ್ನೇ ಬಿತ್ತಿ ಅದನ್ನೇ ಬೆಳೆದು ಭಕ್ತರಿಗೆ ನೀಡುವಂಥ ಈ ಮಠಕ್ಕೆ ಶ್ರೀಗಳವರು ನಿಯೋಜಿತವಾಗಿ ಬಂದು ತಮ್ಮ ತಮ್ಮ ಶೈಲಿಯಲ್ಲೇ ಎಲ್ಲ ಕಾರ್ಮಿಕ ಶಾಲೆ, ವಸತಿ, ವಿದ್ಯಾ, ಮಕ್ಕಳಿಗೆ ಸಂಸ್ಕೃತ, ವಚನ, ವೇದ ಅನೇಕ ರೀತಿಯಲ್ಲಿ ಆ ಶ್ರೀಗಳವರು ಆ ಮಕ್ಕಳಿಗೆ ಕೊಟ್ಟು ಆ ಮಕ್ಕಳ ಜೀವನವನ್ನೇ ಪಾವನಗೊಳಿಸ್ತಾ ಇದ್ದಾರೆ. ಇನ್ನೂ ಅನೇಕ ಇಂಥ ಒಂದು ಕಾರ್ಯಕ್ರಮವನ್ನು ಮಾಡಿಕೊಳ್ಳುವಂಥ ಶ್ರೀಗಳವರು ಶ್ರೀಗಳವರು ಕೂಡ ಈ ಮಠಕ್ಕೆ ಆಗಮಿಸಿದ ಮೇಲೆ ಅನಂತ ಧಾರ್ಮಿಕ ಕಾರ್ಯಗಳು, ಅನಂತ ಕೆಲಸಗಳು, ಎಲ್ಲ ಕಾರ್ಯಗಳನ್ನು ಬಹಳ ಅಚ್ಚುಕಟ್ಟಾಗಿ ಪ್ರೇಮದಿಂದ ಪ್ರೀತಿಯಿಂದ ಎಲ್ಲ ಬಳಗವನ್ನು ಅಪ್ಪಿಕೊಂಡು ಆ ಕಾರ್ಯಕ್ರಮವನ್ನು ನಡೆಸ್ತಾ ಬಂದಿದ್ದಾರೆ. ಆದ ಅವರಿಗೂ ಕೂಡ ಇವತ್ತಿನ ವಿಷಯ ಬಗ್ಗೆ ಅಂದರೆ ಇಪ್ಪತ್ನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ರವಿವಾರ ಸರಿಯಾಗಿ ಆರು ಗಂಟೆಗೆ ಎಲ್ಲ ಸ್ವಾಮಿಗಳವರು, ಎಲ್ಲ ಸಂಘ ಸಂಸ್ಥೆಗಳು, ಎಲ್ಲ ಗುರುಬಳಗ, ಅಡವಿ ಸಿದ್ದೇಶ್ವರನ ಶರಣ ಬಳಗ, ಈ ಮಠಕ್ಕೆ ಎಲ್ಲೆಲ್ಲಿಯ ಭಕ್ತರಿದ್ದಾರಲ್ಲ ಎಲ್ಲ ಭಕ್ತರ ಒಂದು ಪ್ರೀತಿಯಿಂದ ಅವರಿಗೆ ಸನ್ಮಾನದ ಒಂದು ಕಾರ್ಯಕ್ರಮವನ್ನು ಶ್ರೀ ಮಠದಲ್ಲಿ ಹಮ್ಮಿಕೊಂಡಿದ್ದಾರೆ. ಆದ ಕಾರಣ ಸರ್ವ ಸದ್ಭಕ್ತರು ಕೂಡ ಇಲ್ಲಿ ಆಗಮಿಸಿ ಶ್ರೀಗಳವರಿಗೆ ಗುರುವಂದನೆಯನ್ನು ಅರ್ಪಿಸಿ ಮಾಲಾರ್ಪಣೆಯನ್ನು ಮಾಡಿ ಅವರ ಅಮೃತ ಹಸ್ತದಿಂದ ಆಶೀರ್ವಾದವನ್ನು ಪಡೆದು ತಮ್ಮೆಲ್ಲರಿಗೂ ಕೂಡ ಆ ಅಡವಿ ಸಿದ್ದೇಶ್ವರರು ಅನಂತ ವಿದ್ಯೆ, ಬುದ್ಧಿ, ಶಕ್ತಿ, ವ್ಯಕ್ತಿ, ಅಷ್ಟೈಶ್ವರ್ಯ, ಆರೋಗ್ಯ, ಭಾಗ್ಯ ಅನೇಕ ತರನಾದ ಆಶೀರ್ವಾದಗಳನ್ನು ಪಡೆಯುವಂಥ ಏಕೈಕ ಮಠ ಅಂದರೆ ಶ್ರೀ ಗುರು ಅಡವಿ ಸಿದ್ದೇಶ್ವರರು. ಈ ಅಡವಿ ಸಿದ್ದೇಶ್ವರ ತಪೋವನಕ್ಕೆ ತಾವೆಲ್ಲರೂ ರವಿವಾರ ಇಪ್ಪತ್ನಾಲ್ಕು ಹನ್ನೊಂದರಂದು ಸಾಯಂಕಾಲ ಆಗಮಿಸಿ ಶ್ರೀಗಳವರ ಆಶೀರ್ವಾದ ಪಡಿಬೇಕಂತೇಳಿ ತಮ್ಮೆಲ್ಲರಿಗೂ ಒಂದು ಕಳಕಳಿಯ ಪ್ರಾರ್ಥನೆ. ಎಲ್ಲರಿಗೂ ಶರಣು ಶರಣಾರ್ಥಿ. ಸ್ನಾತಕೋತ್ತರ ಪದವಿಯಿಂದ ಆದಮೇಲೆ ಸಂಸ್ಕೃತದಲ್ಲಿ ಉಪನಿಷತ್ತುಗಳ ಬಗ್ಗೆ, ಸಾಧು ಸಂತರ ಬಗ್ಗೆ ಅಧ್ಯಯನ ಮಾಡಿ ಅದು ಸಿಕ್ಕಂಥ ಒಂದು ಕೊಡುಗೆ.
ಉಪನಿಷತ್ತು ಮತ್ತು ಶರಣರ ಸಂತರ ಬಗ್ಗೆ ಪ್ರಬಂಧ ರಚಿಸಿದ್ದಕ್ಕಾಗಿ ಡಾಕ್ಟರೇಟ್ ಪದವಿ ನೀಡಲಾಗಿದೆ.
ಮತ್ತು ಶರಣ ಸಂತ ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡ.
ವಿಶ್ವವಿದ್ಯಾಲಯ ಧಾರವಾಡದಿಂದ. ತಾವು ವಿಚಾರ ಮಾಡ್ಬೋದ್ರಿ, ದಿನಾಂಕ ಇಪ್ಪತ್ನಾಲ್ಕರಂದು ಜನಸಮೂಹ ಸೇರಿದಾಗ ಎಲ್ಲ ನಮ್ಮ ಶ್ರೀಮಠದ ಭಕ್ತ ವೃಂದದವರು ಅವರಿಗೆ ಡಾಕ್ಟರೇಟ್ ಪದವಿ ಪಡೆದಿದ್ದಕ್ಕಾಗಿ ಎಲ್ಲ ಭಕ್ತ ಸಮೂಹವು ಅವರಿಗೆ ಗೌರವ ಸನ್ಮಾನವನ್ನು ಇಟ್ಕೊಂಡಿದ್ದಾರೆ. ಅವತ್ತಿನ ದಿವಸ ಜನಸಮೂಹ ನೋಡಿ ತಾವು ಅದನ್ನು ವಿಚಾರ ಮಾಡ್ತಕ್ಕದ್ದು.
ವಯಸ್ಸಿನಲ್ಲಿ ಗುರುಗಳಾಗಿ, ಒಬ್ಬರ ಸ್ವಾಮಿಗಳಾಗಿ ಆ ಪದವಿಯನ್ನು ತಕ್ಕೊಳ್ಳೋರು ಬಹಳ ಕಡಿಮೆ. ಅದು ಏಕೈಕ ಅಂದ್ರೆ ಅಜ್ಜವರಂದ್ರೆ ಏನು ತಪ್ಪಾಗಕ್ಕಿಲ್ಲ. ಯಾಕಂದ್ರೆ ರೀ ಅವರಲ್ಲಿರ್ತಕ್ಕಂಥ ಒಂದು ಶೈಲಿ ಇದೆ. ಅಲ್ಲಿ ಭಾಷಣ ಶೈಲಿ ಆಗಲಿ, ಹಾಡುವ ಶೈಲಿ ಆಗಲಿ, ಪೂಜೆ ಶೈಲಿ ಆಗಲಿ, ಪ್ರತಿಯೊಂದರಲ್ಲಿ ಅವರು ಪುನೀತರಾಗಿ ಪ್ರತಿಯೊಂದರೊಳಗೆ ಅವರೇನಾಗಿ ಒಂದು ಬಲ ಪಡೆದಿದ್ದಾರೆ. ಆ ಬಲದ ಒಂದು ಒಂದು ಶಕ್ತಿಯೇ ಇವತ್ತು ಚೈತನ್ಯವಾಗಿ ಅದು ಮೂಡಿ ಎಲ್ಲ ಭಕ್ತ ಸಮೂಹಕ್ಕೆ ಒಂದು ಮುಟ್ಲಿ ಅನ್ನುವಂಥದ್ದು ಈ ಮಠದ ಒಂದು ಉದ್ದೇಶ, ಈ ಮಠದ ಒಂದು ಕಾರ್ಯಕ್ರಮದ ಪದ್ಧತಿ ಸರ್. ವಿಶೇಷವಾಗಿ ಅಂದ್ರೆ ರೀ, ಈ ಮಠಕ್ಕೆ ಬಂದಂಥವ್ರು ಸಣ್ಣ ವಯಸ್ಸಿನಲ್ಲಿ ಬಂದು ಸ್ವಲ್ಪ ಟೈಮ್ದಲ್ಲಿ ಇಷ್ಟೊಂದು ಬೆಳವಣಿಗೆಯನ್ನು ಮಾಡಿದ್ದಾರೆ. ಇನ್ನು ಮುಂದಿನ ದಿನಮಾನದಲ್ಲಿ ಹೆಂಗೆ ನಡೀತೈತಿ ಅಂತ ನಾವು ಊಹೆ ಮಾಡ್ಕೊಂಡ್ರೆ ಒಂದು ಸಂತೋಷನೂ ಆಗುತ್ತೆ ನಮಗೆ. ಏನಪ್ಪ ಇನ್ನೇನು ನಡಿಬೋದು? ಈಗ ಅನೇಕ ಅವ್ರ ತಲೆಯೊಳಗೆ ವಿಚಾರ ಅದಾವ, ಅನೇಕ ಅನೇಕ ಅಂದರೂ ಅನೇಕ ಬಹಳಷ್ಟು ವಿಚಾರಗಳನ್ನ ಅವರು ಸ್ವಾಮಿಗಳು ತಮ್ಮ ಹಂತಲ್ಲಿ ಇಟ್ಕೊಂತಾರೆ ನಮ್ಮ ಮಠದ ಶ್ರೀಗಳವರು. ಅವೆಲ್ಲ ಹೊರಗೆ ಬರಾಕತ್ತು ಅಂದ್ರೆ ಇದು ಒಂದ ಇದು ಸ್ವರ್ಗ ಸ್ವರ್ಗ ಆಗ್ಬೋದು ಅನ್ನುವಂಥ ಒಂದು ಹೆಮ್ಮೆ, ಒಂದು ವಿಶ್ವಾಸ ನಮ್ಮಲ್ಲಿದೆ. ಈ ಬರುವಷ್ಟರಲ್ಲಿ ಮೊದಲು ಗದ್ದಿಗೆ ದರ್ಶನ ತಗೊಳ್ರಪ್ಪ, ನಮ್ಮನ್ನು ಬಿಡ್ರಿ, ಮೊದಲು ದಾಸೋಹಕ್ಕೆ ಹೋಗ್ರಪ್ಪ, ದಾಸೋಹ ಸೇವೆ ಆದ ಬಳಿಕ ಬರ್ರಿ, ನೀವು ಯಾವ್ರಾದ್ರು ಎಂತು ಏನು. ಆಮೇಲೆ ಯಾರೋ ಒಬ್ಬ ಅಶಕ್ತ ಮನುಷ್ಯ ಕಲ್ಯಾಣ ಮಠ ಅಂತ ಕುಂತಿದ್ದಂದ್ರೂ ಸುಮ್ಮನೆ ಒಂದು ಕಿಶದ ಕೈಯಾಗ ಸುಮ್ಮನೆ ಅವ್ರಿಗೆ ಏನು ಕೊಡ್ತಾರೆ, ಇಷ್ಟ ಕೊಟ್ಟರೆ ನಮಗೂ ಗುರ್ತಿಲ್ಲ, ಬಾಜುಕಿದ್ದವ್ರಿಗೆ ಗುರ್ತಾಗೋಲ್ಲ. ಅಜ್ಜಾರನಿಗೆ ಇಷ್ಟು ಯಾಕ್ರಿ ಅಂತನವ. ಅವಾಗ ಅಜ್ಜಾರು ಹೇಳ್ತಾರೆ, ಬಂದಿದ್ದು ಸುಮ್ಮನಿರು, ಕಿಶದ ಹಾಕೋ, ನೀನು ನಾಳೆ ಹೋಗು ಊರಿಗೆ, ಇವತ್ತಿರು, ಇನ್ನೂ ಎರಡು ದಿವಸ ಇರ್ತಿ ಅಂತ ಕೇಳ್ತಾರೆ. ಇಲ್ಲರಪ್ಪ, ನಾವು ಹಂಗೆ ಬಂದಿದ್ದು ಒಂದು ಊರು ಹೋಗು. ಎಲ್ಲರನ್ನೂ ಕರೀತಾರೆ, ಎಲ್ಲರಿಗೂ ಗೌರವ ಮಾಡ್ತಾರೆ, ಎಲ್ಲರನ್ನೂ ಪ್ರೀತಿಸುತ್ತಾರೆ. ಮತ್ತು ಇಲ್ಲಿ ಅವ್ರ ಕಡೆ ಅದೇ ಜಾತಿ ಇದೇ ಜಾತಿ ಜಾತಿ ಕುಲ ಭೇದ ಭಾವಗಳನ್ನು ಅವರ ಹತ್ತಿರ ಯಾವಾಗೂ ಇಲ್ಲ. ಈಗಾದರೂ ಅವರು ಕರ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಅಲ್ಲೇ ಹೇಳ್ತಾರೆ, ಎಲ್ಲರೂ ಒಬ್ಬರೇ, ನಮ್ಮನ್ನು ಕೇಳಬೇಕಾದ್ರೆ ಮ್ಯಾಲೆ ಬರಬೇಕು ನಮಗಿಲ್ಲ, ನಾನು ಹೊರಗೆ ಬಂದಿರ್ತೀನಿ, ಹೊರಗೆ ಕುಂತಿರ್ತೀನಿ, ಭಕ್ತರ ಸಂಬಂಧ ಹೊರಗೆ ಕುಂತೀನಿ, ನಾನು ಎಲ್ಲರೂ ಬರ್ರಿ, ಭೇಟಿಯಾಗ್ರಿ, ಕೇಳ್ರಿ, ನಿಮ್ಮ ಮನೆ ಮನೆಗಳಿಗೆ ಬರ್ತೀನಿ, ನಿಮ್ಮ ದುಃಖ ಸುಖ ನಮಗೆ ಹೇಳ್ರಿ, ನಮ್ಮದನ್ನು ನಿಮಗೆ ಹೇಳ್ತೀನಿ. ನಾನೊಬ್ಬ ನಾನು ನಮ್ಮ ತಂದೆ ತಾಯಿಗಳು ಇಲ್ಲಿ ಬಿಟ್ಟು ಬಂದಿದ್ದೇನಲ್ಲ, ಯಾಕೆ ಬಂದಿದ್ದೇನೆ ಅಂದರೆ ನನ್ನ ಸ್ವಾಮಿ ಮಾಡಿದ್ದಾರೆ ನೀವು. ನಾ ಸ್ವಾಮಿ ಅಂದರೆ ನಿಮ್ಮ ಕಂದ, ನಿಮ್ಮ ಉಳಿದಾಗ ಇಟ್ಕೊಂಡು ಜೋಪಾನ ಮಾಡೋದು ನಿಮ್ಮದು, ನಿಮಗೆ ಒಳ್ಳೇದು ಮಾಡೋದು ನಂದು ಅನ್ನುವಂಥ ಮಾತನ್ನು ಹೇಳ್ತಿರ್ತಾರೆ.
ಸರ್, ದಿನಾಂಕ ಇಪ್ಪತ್ನಾಲ್ಕರಂದು ಸರ್ ಎಷ್ಟು ಜನ ಭಕ್ತರು ಸೇರ್ಬೋದು ತಮ್ಮ ಅಂದಾಜು?
ನಾವು ಪ್ರತಿಯೊಂದು ಊರಲ್ಲಿ ಶಿವಶರಣರ ಬಳಗ ಅಂತ ಮಾಡಿದ್ವಿ ಸರ್. ಈಗ ಮೂವತ್ತು ವರ್ಷಗಳಿಂದ ಆ ಶರಣ ಬಳಗ ಸ್ವಾಮಿ ಶರಣು ಅಯ್ಯಪ್ಪಂದು ಹೆಂಗೆ ಮಾಡ್ತಾರಲ್ಲ ಹಂಗೆ ನಾವು ವೈಟ್ ಡ್ರೆಸ್ ಹಾಕೊಂಡು ಒಂದು ತಿಂಗಳವರೆಗೆ ಶಿವನ ಅಡವಿ ಸಿದ್ದೇಶ್ವರನ ಧ್ಯಾನದಲ್ಲಿ ಕಾಲ ಕಳೀತಿರ್ತೀವಿ. ಅದು ಒಂದೊಂದು ಊರಾಗ ನಲವತ್ತು, ಮೂವತ್ತು, ಅರವತ್ತು, ನಲವತ್ತು, ಮೂವತ್ತು ಒಂದೊಂದು ಹಳ್ಳಿ ಒಳಗೆ ಅದಾರ. ಆ ಹಳ್ಳಿಗಳಿಗೆಲ್ಲ ನಾವು ಕೊಟ್ಟಿದ್ದೀವಿ, ಎಲ್ಲ ಭಕ್ತರಿಗೆ ಹೇಳಿದೀವಿ. ಇನ್ನು ಇದ್ರ ಮ್ಯಾಲ ಸಮೂಹ ನೋಡ್ತತಿ, ಅಡವಿ ಸನ್ ಅಡವಿ ಮಹಾಸ್ವಾಮಿಯ ಸನ್ನಿಧಿಯಲ್ಲಿ ಒಂದು ಕಾರ್ಯಕ್ರಮ ನಡೆದೈತೆ ಅಂದ್ರೆ ಕುಂದರ ನಾಡಿನಾಗ ಯಾರೂ ನಿಂದ್ರಂಗಿಲ್ಲ. ಯಾಕಂದ್ರೆ ಆ ಮಹಾಪ್ರಸಾದದ ಒಂದು ಪುಣ್ಯ ಐತ್ರಿ. ಆ ಪ್ರಸಾದ ಹೆಂಗೈತೆ ಅಂತಂದ್ರೆ ರೀ, ಅಡವಿ ಮಹಾಸ್ವಾಮಿ ಅಂತೇಳಿ ಒಬ್ಬ ಹೆಣ್ಮಗಳು ಬಂದು ಕೇಳ್ತಾಳ, ಅಪ್ಪ ನನಗೆ ಮಕ್ಕಳಿಲ್ಲ, ತಾಯಿ ಕೂತ್ಕೋ ಅಂತ ಹೇಳ್ತಾರೆ. ಅವ್ರಿಗೆ ಮಕ್ಕಳಿಲ್ಲ ಅನ್ನೋದು ತ್ರಿಕಾಲ ಜ್ಞಾನಿಯಾದ ಅಡವಿ ಸಿದ್ಧಗೆ ಮೊದಲೇ ಗುರ್ತಿತ್ತು. ಆಗಲಿ ಬಾ, ನಿನಗೇನಾಗೈತಿ, ಎಷ್ಟು ವರ್ಷ ಆತು ಮಕ್ಕಳಾಗಿ, ಮಕ್ಕಳಾಗಿಲ್ಲ, ಮದುವೆ ಆಗಿ ಎಷ್ಟಾಯ್ತು, ಅವ್ರಷ್ಟವ ವಿಚಾರಣೆ ಮಾಡಿ ಅವ್ರಿಗೊಂದು ಕಾಯಿ ಕೊಡ್ತಾರ. ಕಾಯಿ ಏನು ಮಾಡ್ತಾಳ ಹೆಣ್ಮಗಳು, ಮನೆಗೆ ಹೋಗಿ ಹೋದ್ರಾಯ್ತು, ಒಂದಿಷ್ಟ ಅನ್ನ ಕೊಡ್ತಾರ, ಅಂಬ್ಲಿಯನ್ನು ಕೊಡ್ತಾರ. ಅನ್ನ ಅಂಬ್ಲಿಯನ್ನು ಕಲಶದ ಅಂಬ್ಲಿಯನ್ನು ತೊಗೊಂಡು ಹೋಗ್ಬೇಕಾದ್ರೆ ಆಕೆಗೆ ಸ್ವಲ್ಪ ಸ್ಮೆಲ್ ಬರ್ತಿತ್ತು, ಇದು ಕೆಟ್ಟೈತಿ ಅಂತ. ಆವಾಗ ಆ ತಾಯಿ ಏನು ಮಾಡ್ಲಂದ್ರೆ, ಇಂಥ ಕಳಕ್ ಯಾಕೆ ಒಯ್ಯೋದು, ಕಾಯಿನೂ ಅಲ್ಲೇ ಇಟ್ಲು, ಅದು ನೈವೇದ್ಯ ತೊಗೊಂಡು ಹೋಗಿ ಒಂದು ಅಡ್ಯಾಗ ಮುಚ್ಚಿ ಹೋಗ್ಬಿಟ್ಲು. ಎರಡು ವರ್ಷಕ್ಕೆ ಬಂದ್ಲು, ಅಜ್ಜರ್ ಕೊಡ್ತಿತ್ತು, ಆಕೆ ಹೆಣ್ಮಗಳಿಗೆ ಬಂದಾಳಂತ. ಅಮ್ಮ ಎಲ್ಲಿ ನಿನ್ನ ಪಾಪು ಅಂತ ಕೇಳಿದಾಗ, ಅಜ್ಜ ನನ್ನ ಮಕ್ಕಳ ಆಗಿಲ್ರಿ, ನಾ ಪ್ರಸಾದ ಕೊಟ್ಟಿದ್ದು ಏನು ಮಾಡಿ? ಅವಾಗ ಸ್ವಲ್ಪ ಆಕಿ ವಿಚಾರ ಮಾಡಕತ್ತಳು, ಇಲ್ಲೇ ಬಿಟ್ಟು ಹೋಗಿದ್ದೀನಿ, ಅಜ್ಜನ ಮುಂದೆ ತಪ್ಪಾಗತ್ತೆ ಅಂತ ಹೇಳಿ. ಹುಚ್ಚಿ, ನಿನಗೆ ನಾ ಪ್ರಸಾದ ಕೊಟ್ಟಿದ್ನಲ್ಲ, ಆ ಪ್ರಸಾದ ನೀನು ಸೇವನೆ ಮಾಡಲಿಲ್ಲ, ಒಂದು ಅಡಿಯೊಳಗೆ ಮುಚ್ಚಿ ಮ್ಯಾಲ ತಪ್ಪಲ ಹಾಕಿದೆಯಲ್ಲ, ಅದನ್ನ ತೊಗೊಂಬರೋಗೋ ಅಂದರು. ಅದನ್ನ ತೊಗೊಂಬರಕ್ಕೆ ಹೋಗುವಾಗ ನಾವು ಒಳಗೆ ಮಗು ಆಡ್ತಿತ್ತು. ಅದನ್ನ ತಂದು ಶ್ರೀಗಳವ್ರ ಪಾದಿಗೆ ಹಚ್ತಾರೆ. ಇಂಥ ಒಂದು ಪ್ರಸಾದ ಪ್ರತಿಯೊಂದು ಅ- ಅಗಳ ಅಗಳದಲ್ಲಿ ಅಡವಿ ಸಿದ್ಧೇಶ್ವರದರ ಆ ಎಂಥ ಅನ್ನವನ್ನು ತಿಂತೀವಲ್ಲ ಅಂತಹ ಬುದ್ಧಿ ಬರ್ತೈತಿ. ಅದಕ್ಕೆ ಒಳ್ಳೆಯ ಅನ್ನ ಏ- ಇಲ್ಲಿ ಶಕ್ತಿ ಐತಿ. ಆ ಶಕ್ತಿಗಾಗಿ, ಆ ಮಹಾಪ್ರಸಾದಕ್ಕಾಗಿ ಜನ ಬಂದೇ ಬರ್ತಾರೆ ಸರ್, ಬರ್ತಾರೆ.
ಸರ್, ಭಕ್ತರಿಗೆ ಏನು ಹೇಳಲಿಕ್ಕೆ ಇಚ್ಛೆ ಪಡ್ತೀರಿ ಸರ್?
ಭಕ್ತರಿಗೆ ಇಪ್ಪತ್ನಾಲ್ಕರಂದು ಸಾಯಂಕಾಲ ಎಲ್ಲರೂ ಆಗಮಿಸಿ ಅಡವಿ ಸಿದ್ದೇಶ್ವರರ ಒಂದು ಡಾಕ್ಟರೇಟ್ ಪದವಿ ಪಡೆದಂಥ ಡಾಕ್ಟರ್ ಅಮರಸಿದ್ದೇಶ್ವರ ಮಹಾಸ್ವಾಮಿಗಳವರಿಗೆ ವಂದನೆಗಳನ್ನು, ಅಭಿನಂದನೆಗಳನ್ನು ಆ, ಸಲ್ಲಿಸುತ್ತಾ ಅವರ ಆಶೀರ್ವಾದ ಪಡೆದ ಎಲ್ಲರೂ ಪುನೀತರಾಗೋಣ ಅನ್ನುವಂಥದ್ದನ್ನು ಸದ್ಭಕ್ತರಿಗೆಲ್ಲರಿಗೂ ಹೇಳ್ತೀನಿ ಸರ್.